ಕಪಗಲ್ ಗ್ರಾಮದ ಎನ್ ರಾಜಶೇಖರ್ ಗೌಡ ಕಪಗಲ್ ಎಂಬ ರೈತರಿಗೆ ಸೇರಿದ ಆರು ಪಾಯಿಂಟ್ ಐದು ಎಕರೆ ಜಮೀನಿನಲ್ಲಿ ಬೆಳೆಯಲಾಗಿದ್ದ ಜೋಳದ ರಾಶಿ ಹಾಗೂ ಸಪ್ಪೆಗೆ ಬೆಂಕಿ ಹಚ್ಚಲಾಗಿದೆ. ಇದರಿಂದ ಸುಮಾರು ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಜೋಳದ ತೆನೆಗಳು ಹಾಗೂ ದನಗಳು ತಿನ್ನುವ ಸಪ್ಪೆ ಸುಟ್ಟು ಭಸ್ಮವಾಗಿವೆ. ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವ ಕಾರ್ಯಾಚರಣೆ ಕೈಗೊಂಡರು. ಗ್ರಾಮ ಲೆಕ್ಕಾಧಿಕಾರಿ ಮೌನೇಶ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ವರದಿ ಪಡೆದು ಪರಿಶೀಲನೆ ನಡೆಸಿದರು. ಜೋಳದ ರಾಶಿಗೆ ಬೆಂಕಿ ಹಚ್ಚಿದ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ನಷ್ಟಕ್ಕೆ ಒಳಗಾದ ರೈತ ಎನ್ ರಾಜಶೇಖರ್ ಗೌಡರಿಗೆ ಸರ್ಕಾರದಿಂದ ಪರಿಹಾರ ನೀಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಕಣ್ಣಾಗ ಎತ್ತರ ಬಿದ್ದಿಲ್ಲ ಬಂದೈತಿ. ನಾವು ಅಲ್ಲಿದ್ದ ನೋಡಿದ್ವಿ. ನಿನ್ನೆ ನಾವು ಸಂಜೆ ಹೊತ್ತು ನಾಲ್ಕು ಗಂಟೆ ಸುಮಾರು ಬಂದಿದ್ನಪ್ಪ. ಬಂದ್ರೆ ನಾನು ಈ ಕಡೆ ನಿಗತ್ತಿ ನೋಡಿಲ್ಲ.
ಎಲ್ಲಿ ಬಂದ್ರೇನ್ರಿ ಕಪ್ಪಗಲ್ಲದ?
ಹಾಂ, ನಾಲ್ಕು ಗಂಟೆಗೆ ನಾನು ಬಂದು ಹೊಲ್ದಾಗ ಮೆಣಸಿನ ಗಿಡದಾಗ ತಿರುಗಾಡಿ ಹೋಗಿನಿ. ಸಣ್ಣ ಎತ್ತರ ಬಿದ್ದಿಲ್ಲಪ್ಪ.
ಈಗ ಬಿಡಕೈತ್ರ.
ಭಾಳ ಮಂದಿ ತಗೊಂಡು.
ಹಾಂ, ಗಾಡಿ ಬಿಡ ಬಂದ ಹೆಂಗ ಇಲ್ಲಿ ದೇವ್ ಮಾತಾಡ್ತಾನ, ದೇವರಾಜ ಗೌಡ ಪೊಲೀಸ್.
ಅಣ್ಣ, ಈಗ ಮಾಸಮ್ಮ ದಾರಿ ಹಿಂಗೆ ಅದ ಅಣ್ಣ, ರೆಡ್ಡಿ ಚೌಕಲ್ಲಿ ದಾರಿ ದಾರಿ ಮಾಡ್ಕೊಂಬರಕೈತಲ್ಲ, ಆ ಟೈಮಿಗೆ ನೀನು ಬಂದು ರೀಚ್ ಆಗಲ್ಲ. ಆ ಪ್ಲೇಸ್ಗೆ ದಾರಿಗೆ ಬಂದ್ಬಿಟ್ಟು ನಾ ಯಾರೋ ನಂಬರ್ ಅವಾಗ ಮಾಡಿದ್ದೆ ಅಣ್ಣ. ನೀವು ಊಟ ಮಾಡಕ್ಕೆ ಬಂದೆ ಅಂದೆಲ್ಲ, ಆ ಹುಡುಗ ಬರ್ತಾನೆ. ಚೆನ್ನಮ್ಮ ಎಲ್ಲರಿಗೆ ಯಾ ಎದಕ್ಕೆ ಯಾ ಯಾವ ಮೇನ್ ರೋಡಿಗೆ ಅಣ್ಣ? ಅಲ್ಲ, ಮೇನ್ ರೋಡಿಗೆ.
ತಾಲೂಕು ತಹಸೀಲ್ದಾರ್ ರಾಜು ಪಿರಂಗಿ, ತಾಲೂಕು ಕೃಷಿ ಅಧಿಕಾರಿಗಳಾದ ಗುರುನಾಥ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.